Amrutha TV Karnataka news ಚಾನೆಲ್ಗೆ ಸ್ವಾಗತ. ನಗರದ ಕೃಷಿ ಇಲಾಖೆಯ ನೂತನ ಕಟ್ಟಡ ಉದ್ಘಾಟನಾ ಸರ್ಕಾರಿ ಕಾರ್ಯಕ್ರಮ ಪೂರ್ಣವಾಗಿದೆ. ಕಾಂಗ್ರೆಸ್ ಬಿಜೆಪಿ ಮುಖಂಡರ ಕಾರ್ಯಕರ್ತರ ಮಾತಿನ ಚಕಮಕಿಯಲ್ಲಿ ಅರ್ಧದಲ್ಲಿ ಮೊಟಕುಗೊಂಡಿತ್ತು. ಕಾರ್ಯಕ್ರಮದ ಬ್ಯಾನರ್ನಲ್ಲಿ ಜಮಖಂಡಿಯ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರವರ ಫೋಟೋ ಯಾಕೆ ಎಂದು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ತಕ್ಷಣ ತೆರವುಗೊಳಿಸುವಂತೆ ಹಾಗೂ ಪ್ರೋಟೋಕಾಲ್ನಲ್ಲಿ ಹೆಸರುಗಳು ಇದ್ರೆ ಮಾತ್ರ ಬರಬೇಕು, ಬೇರೆ ಯಾರು ಬರಬಾರದು ಎಂದರು. ವೇದಿಕೆ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ಬಿ ತಿಮ್ಮಾಪುರಿ ಎದುರಲ್ಲಿ ಬಿಜೆಪಿ ಕಾಂಗ್ರೆಸ್ ಮುಖಂಡರುಗಳ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು ಮತ್ತು ಗೊಂದಲ ವಾತಾವರಣ ಸೃಷ್ಟಿಯಾಯಿತು. ಇದರಿಂದ ಕಾರ್ಯಕ್ರಮವನ್ನು ಅರ್ಧದಲ್ಲಿಯೇ ನಿಲ್ಲಿಸಿ ಸಚಿವರು ನಿರ್ಗಮಿಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ್ದ ಜಮಖಂಡಿಯ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರವರು ಜಮಖಂಡಿಯಲ್ಲಿ ಇದುವರೆಗೂ ದ್ವೇಷ ರಾಜಕಾರಣ ನೋಡಿಲ್ಲವೆಂದು ಈ ಮೂಲಕ ಬಿಜೆಪಿಗೆ ಕೌಂಟರ್ ನೀಡಿದ್ರು. ಕ್ಷೇತ್ರದ ಅಭಿವೃದ್ಧಿಯನ್ನು ನಾವು ಶಾಸಕರಾಗಿದ್ದಾಗ ಸ್ವಂತ ವರ್ಚಸ್ಸಿನ ಮೇಲೆ ಸಚಿವರ ಮನವೊಲಿಸಿ ಮಾಡಿದ್ದೇವೆ. ಈ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಸೌಹಾರ್ದಯುತವಾಗಿ ಬಂದಿದ್ದೇವೆ. ಇದುವರೆಗೂ ದ್ವೇಷ ರಾಜಕಾರಣ ನೋಡದ ನಮಗೆ ನೋವುಂಟು ಮಾಡಿದೆ. ಜನಪ್ರತಿನಿಧಿಗಳಾಗಿದ್ದವರು ಜನರ ಮನಸ್ಸು ಗೆಲ್ಲಬೇಕಾದರೆ ಉತ್ತಮ ಕೆಲಸಗಳ ಮೂಲಕ ಗೆಲ್ಲಬೇಕಾಗುತ್ತದೆ. ಆದರೆ ಇಲ್ಲಿ ಬೇರೆ ವಾತಾವರಣ ಸೃಷ್ಟಿಯಾಗುತ್ತಿದೆ ಎಂದರು. ಜಮಖಂಡಿಯ ಶಾಸಕರು ಪ್ರೋಟೋಕಾಲ್ ಮೇಂಟೈನ್ ಮಾಡೋದಾದ್ರೆ ನಗರದ ಪ್ರಥಮ ಪ್ರಜೆಯಾದ ನಗರಸಭೆ ಅಧ್ಯಕ್ಷರ ಹೆಸರನ್ನ ಉದ್ಘಾಟನಾ ಶಿಲೆಯಲ್ಲಿ ಯಾಕೆ ಹಾಕಿಸಿಲ್ಲ ಎಂದು ಪ್ರಶ್ನಿಸಿದ್ರು.
ಆದ್ರೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳಿಕ್ ಹೋಗಿಲ್ಲ. ಯಾಕಂತಂದ್ರ ಜಮಖಂಡಿಗೆ ಏನೋ ಒಂದು ಒಳ್ಳೆ ಕೆಲಸ ಆಗಾಕತ್ತೈತಿ, ಆಗ್ಲಿ ಬಿಡಿ ಅಂತೇಳಿ ನಾವು ಸುಮ್ಮಿದ್ವಿ. ಇವತ್ತು ಉದಾಹರಣೆ ನಮ್ಮ ಮುರುಗೋಡ್ ಕಲ್ಯಾಣ ಮಂಟಪ ಮುಂದೆ ಹಾದು ಹೋಗುವಂತ ಕಡಪಟ್ಟಿ ರೋಡ್ ಏನದ ಅದು ಜಗದೀಶ್ವರ ಗುಳಿ ರೋಡ್. ಅವತ್ತು ಕೂಡ ಮಾನ್ಯ ಸಚಿವರು ನಾವೆಲ್ಲ ಮುತ್ತೂರ್ಗೆ ಹೋಗಿ ರೋಡ್ ಪೂಜೆ ಮಾಡಿ ಬರುವಾಗ ಆ ರೋಡ್ ಪೂಜೆ ನನ್ನ ನಮ್ ಗಮನಕ್ಕೆ ಇರ್ಲಿಲ್ಲ. ಅದು ಅವತ್ತು ಸಚಿವರು ಪೂಜೆ ಮಾಡಿ ಹೋದ್ರು. ಅವತ್ತಿನ ಸಂದರ್ಭದೊಳಗೂ ನಾ ಪ್ರೋಟೋಕಾಲ್ ಪ್ರಕಾರ ಆದ್ರೆ ಅವತ್ತು ಹಕ್ಕುಚ್ಯುತಿನ ಮಾಡಬಹುದಾಗಿತ್ತು. ಒಬ್ಬ ಶಾಸಕನಾಗಿ ಅಧಿಕಾರಿಗಳು ನನ್ನ ಅನುಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ ಮಾಡಿದ್ರು ಅಂತೇಳಿ ನಾ ಹಕ್ಕುಚ್ಯುತಿ ಮಾಡಬಹುದಾಗಿತ್ತು. ಅವತ್ತು ನಾವ್ ಯಾಕೆ ಸುಮ್ಮನಿದ್ದೀವಪ್ಪ ಅಂತಂದ್ರೆ ಜಮಖಂಡಿಗೆ ಒಂದು ಒಳ್ಳೆ ಕೆಲಸ ಆಗೋದು. ಬಹಳ ವರ್ಷದಿಂದ ಆ ರಸ್ತೆ ಆ ಸುಧಾರಣೆ ಆಗಿಲ್ಲ, ಏನೋ ಒಂದು ಕೆಲಸ ನಮ್ಮ ಸಚಿವರು ಮಾಡೋಗ್ಯಾರ, ಅದಕ್ಕೆ ಯಾಕೆ ನಾವು ವಿರೋಧ ಮಾಡೋಣ ಅಂತೇಳಿ ನಾವು ಅದನ್ನ ತಲೆ ಕೆಡಿಸ್ಕೊಳ್ಳುವಂತ ಕೆಲಸ ಮಾಡಲಿಲ್ಲ. ಸೊ ಈ ರೀತಿ ನಾನು ಶಾಸಕರ ಮನವಿ ಮಾಡೋದಿಷ್ಟೇ, ನಿಮ್ಮ ಜೊತೆ ಏನ ಕೆಲವೊಂದಿಷ್ಟು ಜನ ಪುಡಾರಿಗಳು ಓಡಾಡ್ತಾರ, ಅವ್ರ ಮಾತು ಕೇಳಿ ನಿಮ್ಮ ವ್ಯಕ್ತಿತ್ವವನ್ನು ಕಳ್ಕೊಳ್ಳಿಕ್ ಹೋಗ್ಬೇಡ್ರಿ. ಜಮಖಂಡಿಗೆ ಒಂದು ತನ್ನದಾದಂತ ಗೌರವ ಘನತೆಯನ್ನ ನಾವು ಹಿಂದಿನ ನಮ್ಮ ಪೂರ್ವಜರು ಕಾಪಾಡ್ಕೊಂಡು ಬಂದಾರ, ಅದನ್ನ ಉಳಿಸ್ಕೊಂಡು ಹೋಗುವಂತ ಕೆಲಸ ಇವತ್ತಿನ ಅಧಿಕಾರದಲ್ಲಿ ಅಧಿಕಾರದಲ್ಲಿರುವಂತವ್ರು ನಾವು ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಆ ನಿಟ್ಟಲ್ಲಿ ನೀವು ಸ್ವಲ್ಪ ಚಿಂತನೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ವರದಿ ಗಜಾನಂದ ಆಲಭಾಳ.